ತರಕಾರಿ ಸಮೋಸ ಹದಿನೈದು ರೂಪಾಯಿ, ಮದ್ದೂರು ವಡೆ ಹದಿನೈದು ರೂಪಾಯಿ. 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 ತರಕಾರಿ ಸಮೋಸ ಹದಿನೈದು ರೂಪಾಯಿ, ಮದ್ದೂರು ವಡೆ.
ಆ ಕಡೆಗೆ ಬಂದ್ಬಿಟ್ರಿ ನೀವು ಊಟ ಇದು ಕಣ ಇವು.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವನ್ ಜೊತೆ ಕೂಡ ಕಡೆ ಮಳೆ ಇತ್ತು. ತುಂಬ ಒಂದು ಖುಷಿ ಆಗ್ತಾದೆ. ಬೇಬಿ ಬೆಟ್ಟದ ಜಾತ್ರೆ ಒಳಗಡೆ ಒಂದು ಎತ್ತನ್ನು ನೋಡೋದೇ ಒಂದು ದೊಡ್ಡ ಖುಷಿ. ಅದರಲ್ಲೂ ಕಡೆ ಮಳೆ ಎತ್ಕೊಳ್ಳು ಅಂದಾಗ ಒಂದು ಅದ್ಭುತವಾದ ಒಂದು ಪ್ರದರ್ಶನವನ್ನು ಕೊಡ್ತವೆ.
ನೋಡ್ತಾ ಇರ್ಬೋದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲ ಕಡೆ ಪೆಂಡಾಲು ಜೋರಾಗಿದೆ. ಲೈಟಿಂಗ್ಸು, ಅರೇಂಜ್ಮೆಂಟು, ಇನ್ನೂ ದನಗಳ ಮೆರವಣಿಗೆಯಾಗಿ ಬರೋವು ಇಲ್ಲೇ ಇವೆ. ಇನ್ನು ಹಾಗೆ ನೋಡ್ತಾ ಇದ್ದರೆ ನೋಡ್ತಾ ಇರ್ಬೋದು, ನಿಜಕ್ಕೂ ಕಣ್ಣು ಸಾಲಲ್ಲ ಬಿಡ್ರಿ. ನೋಡ್ರಿ, ಆ ಥರ ಅದ್ರ ಸಾಕಾಟ ಆಗ್ಬೋದು, ಅದ್ರ ಅದು ಕದರೇ ಬೇರೆ. ಹಳ್ಳಿಕಾರ್ ಅಂತಂದರೆ ಅದಕ್ಕಿರೋ ಒಂದು ಲೆವೆಲ್ಲೇ ಬೇರೆ. ಒಂದು ಸೃಷ್ಟಿಯ ಇತಿಹಾಸವನ್ನು ಸೃಷ್ಟಿ ಮಾಡ್ತಾ ಇರ್ತವೆ ಯಾವಾಗಲೂ ನಾವು. ನೋಡ್ರಿ, ಈ ಬೀಸೋ ಕಲ್ಲನ್ನೆಲ್ಲ ಬಿಟ್ಬಿಟ್ಟು ನಮ್ಮ ಜನ ಮಿಕ್ಸಿ ಮಡಿಕೊಂಡವ್ರೆ. ಈ ಮಿಕ್ಸಿ ಮಡಿಕೊಂಡಿರೋ ಟೈಮಲ್ಲಿ ಈಗ ಮತ್ತೆ ಹಳೆ ಕಾಲದ ಥರ ಬೀಸೋ ಕಲ್ಲನ್ನ ಇಲ್ಲಿ ತೋರಿಸ್ತಿದ್ದಾರೆ. ಎಷ್ಟು ಜನ ತಗೋತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಓಡ್ತಿರೋದು ಇವಾಗ ಟ್ರೆಂಡಿಂಗಲ್ಲಿರೋದು ಇದೇನೆ. ಅದೇ ರೀತಿ ನಮ್ಮ ಎತ್ತುಗಳಿಗೆ ನಾವು ಏನು ಟೈರ್ ಗಾಡಿಗಾಗ್ಬೋದು, ಗಾಡಿ ನೊಗಗಳಾಗ್ಬೋದು, ಯಾವ ಥರ ಯೂಸ್ ಮಾಡ್ತೀವಿ. ಆಮೇಲೆ ಹುಳ ನೊಗಗಳು ಅಂತ ಬಂದಾಗ ತುಂಬ ಚಿಕ್ಕ ನೊಗ ಯೂಸ್ ಮಾಡ್ತೀವಿ. ಕೆಲವೊಂದು ವಿಚಾರಕ್ಕೆ ಅಂತ ಬಂದಾಗ ನಾವು ಕಡ್ಡಿ ಗಿಡ ಹುಳಕ್ಕೆ ಅಂತ ರೇಷ್ಮೆ ಕಡ್ಡಿ ವಿಚಾರಕ್ಕೆ ಅಂತ ಬಂದಾಗ ನಾವು ದೊಡ್ಡ ನೊಗವನ್ನು ಯೂಸ್ ಮಾಡ್ತೀವಿ. ಇಲ್ಲಿ ಎಲ್ಲ ಥರದ ನೊಗ ಕೂಡ ಅವರು ಮಾಡ್ತಿದ್ದಾರೆ. ತುಂಬ ಒಂದು ಖುಷಿ ಆಗ್ತಿದೆ. ಅದೇ ರೀತಿ ನೋಡಿ, ಒನಕೆ ಓ ಒನಕೆ ಹ್ಞೂ ಇದನ್ನೆಲ್ಲ ಮಾಡ್ತಿದ್ದಾರೆ ಇಲ್ಲಿ. ಅಂದರೆ ರೈತರಿಗೆ ಏನೇನು ಅನುಕೂಲ ಆಗಬೇಕೋ ಇರುತ್ತೆ. ಅದೇ ರೀತಿ ರೋಡ್ನ ನೋಡ್ತಿದ್ರೆ ರೋಡು ಫುಲ್ ಮಿಂಚ್ತಾ ಇದೆ. ಆ ಮಿಂಚ್ತಾ ಇರ್ಬೇಕಾದ್ರೆ ಇನ್ನೊಂದು ವಿಶೇಷ ಏನು ಅಂದರೆ, ನಾನು ಬರಬೇಕಾದ್ರೆ ನೋಡಿದೆ ರೋಡಲ್ಲಿ ಇಷ್ಟೊಂದು ಲೈಟಿಂಗ್ ಹಾಕೊಂಡು ಮಿಂಚ್ತಾ ಇದ್ದಾವೆ. ಏನು ನಮ್ಮ ಹಳ್ಳಿಕಾರ್ ಎತ್ತುಗಳು, ಏನು ನಮ್ಮ ನಾಟಿ ದನಗಳು ಮಿಂಚುತ್ತೋ ಅದೇ ರೀತಿ ಇಲ್ಲೊಂದು ಜೊತೆ ದೇಶೀಯ ತಳಿಯಲ್ಲಿ ಇವು ಕೂಡ ಒಂದು ಏನು ಕ್ರಾಸ್ ಬೀಡ್ ಅಂತ ಹೇಳ್ತೀವಿ, ನಾಟಿ ಕ್ರಾಸ್ ಅಂತ. ನಾನು ನೋಡಿದಾಗ ತುಂಬ ಖುಷಿಯಾಗಿದೆ ಏನಂದರೆ, ಈ ನಾಟಿ ಕ್ರಾಸ್ ಎತ್ತಿಗೆ ಒಂದು ಪೆಂಡಲ್ ಹಾಕಿದ್ರು. ಬನ್ನಿ ಅವ್ರನ್ನ ಹಾಗೆ ಮಾತಾಡ್ಸೋಣ, ಯಾವ ಊರು ಏನು ಎತ್ತ ಎಲ್ಲ ಫುಲ್ ಒಂದು ಡೀಟೇಲ್ಸ್ನ ಕಲೆಕ್ಟ್ ಮಾಡಿ ಅವ್ರ ಹತ್ರ ಮಾತಾಡೋಣ. ಅಣ್ಣ, ಮೊದಲನೇದಾಗಿ ನಮಸ್ಕಾರ. ಅಣ್ಣ, ತಮ್ಮ ಹೆಸರು?
ನಮಸ್ಕಾರ ಅಣ್ಣ, ನಿಮಗೂ.
ಓಕೆ, ನಿಮ್ಮ ನಿಮ್ಮ ಮಂಡ್ಯ ಜಿಲ್ಲೆ.
ಸೀತಾಪುರ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ಅಣ್ಣ, ನೀವು ನನಗೆ ಒಂದು ಖುಷಿ ಏನು ಅಂದರೆ, ಇಲ್ಲಿ ಎಲ್ಲ ಕಟ್ಟಿರ್ತಕ್ಕಂಥ ದೊಡ್ಡ ದೊಡ್ಡ ಎತ್ತುಗಳಿಗೆ ಪಾಂಡವಪುರ ಪೆಂಡಲ್ ಮಾಡಿಸಿದ್ದಾರೆ.
ಹ್ಞೂ ಅಣ್ಣ.
ಇವನ್ನ ನಾವು ಏನಂತೀವಿ ಅಂದರೆ ನಾಟಿ ಕ್ರಾಸ್ ಅಂತೀವಿ, ಇಲ್ಲ ಎಳಬಂದಿ ಅಂತ ಹೇಳ್ತೀವಿ, ಆ ಥರ. ಈ ಎತ್ತುಗಳಿಗೆ ನೀವು ಈ ಪೆಂಡಲ್ನ ಮಾಡಿಸಿದ್ರಲ್ಲ, ಏನು ಉದ್ದೇಶ
ಏನು ಅಂದರೆ ಅಣ್ಣ, ಇವತ್ತಿಂದ ಗೇದಿ ಚೆನ್ನಾಗೇ ಬದುಕವೆ, ಚೆನ್ನಾಗಿ ಕೆಲಸ ಮಾಡ್ತವೆ. ನಾಟಿಗಿಂತ ಮೈನೋವಿಲ್ಲ. ಗಾಡಿ ಬೇಕಾದ್ರೆ ಅವಕ್ಕಿಂತ ಟಾಪಾಗಿ ಎಳಿತವೆ, ತಿಂತವೆ, ನಮ್ಗೆ ಅದ್ದೂರಿಯಾಗೆ ಕೆಲಸ ಮಾಡ್ತವೆ.
ಅದು?
ಮೈನೋವು ತಗರಿಕಿಲ್ಲ. ಎಳ್ದು ಮೇದಿ ನಾವು ಹೆಂಗೆ ಮಾಡ್ತೀವಿ ಹಂಗೆಲ್ಲ, ನಾವು ಫುಡ್ ಕೊಟ್ಟಂಗೆಲ್ಲ ಬೆಳಗಾನ ಹೊಡೆದ್ರೆ ನಮ್ಗೆ ಅಡ್ಜಸ್ಟ್ ಆಗ್ಬಿಟ್ಟವೆ ನಾಟಿಗಿಂತ ಅಣ್ಣ ಇವು.
ಓಕೆ, ಅದಕ್ಕೋಸ್ಕರ ನೀವು ಇದನ್ನು ಸಾಕಿದ್ದೀರಾ.
ನಾವು ಈ ಸಾಕೊಂಡಿರೋದು ಈ ಥರ ಅಣ್ಣ.
ಅಣ್ಣ, ನೀವು ಟೋಟಲ್ ಎಷ್ಟು ಜೊತೆ ಸಾಕಿದ್ದೀರಾ ಈ ಥರ?
ಆಲೆ ಒಂದು ನಾವು ಸುಮಾರು ಜೊತೆ ತೆಗ್ದವೆ, ಕೊಟ್ಟವೆ.
ಓಕೆ
ಮಡಿಕಂದಿರೋ ಒಂದು ಐದಾರು ಜೊತೆ ಮಡಿಕಂದವೆ ಅಣ್ಣ.
ಓಕೆ, ಇವಾಗ ಇಲ್ಲಿ ಜಾತ್ರೆಗೆ ಎಷ್ಟು ಜೊತೆ ಬಿಟ್ಟಿದ್ದೀರಾ?
ಈಗ ಎರಡೇ ಜೊತೆ ಅಣ್ಣ.
ಎರಡು ಜೊತೆ, ಇವೊಂದು ಜೊತೆ ಅವೊಂದು ಜೊತೆ.
ಅವನ್ ಜೊತೆ ಅಣ್ಣ.
ಅಣ್ಣ, ಎರಡು ಜೊತೆಯಲ್ಲೂ ಕೆಲಸ ಮಾಡ್ತೀರಾ ನೀವು?
ಹಾಂ, ಎರಡು ಜೊತೆಲಿ ಅಣ್ಣ.
ಏನು ಕೆಲಸ ವ್ಯವಸಾಯಗಳು ಮಾಡ್ತೀರಾ?
ಕಬ್ಬು ಏರ್ತೀವಿ ಅಣ್ಣ, ಗೊಬ್ಬರ ಏರ್ತೀವಿ, ಹುಲ್ಲು, ಭತ್ತ, ಗೊಬ್ಬರ, ಗೋಡು, ಮಳ್ಳು, ಎನಿ ಒಂದು ಆಲ್ ರೌಂಡ್ ಹೊಡಿತೀವಿ ಅಣ್ಣ.
ಎಲ್ಲ ಎಲ್ಲ ಕೆಲಸಗಳಿಗೂ ಇವು ಬರ್ತವೆ.
ಎಲ್ಲವಕ್ಕೂ ಏನೂ ಇಲ್ಲ. ನಾಟಿಗೇನು ಕಮ್ಮಿ ಹೋಯ್ಕಿಲ್ಲ ಅಣ್ಣ, ಸ್ಪೀಡಲ್ಲಿ ಯಾವ್ದಾಲಿ ಎಲ್ಲ ಥರಲ್ಲೂ ಚೆನ್ನಾಗಿ ಹೋಯ್ತಾವಣ್ಣ.
ಓಕೆ ಓಕೆ ಅಣ್ಣ, ಈಗ ನೀವು ಇದನ್ನ ವ್ಯವಸಾಯ ಮಾಡೋದಕ್ಕೆ ಬಳಸ್ತಾ ಇದ್ದೀರಾ, ಎಲ್ಲದಕ್ಕೂ ಬಳಸ್ತಾ ಇದ್ದೀರಾ?
ಇಲ್ಲ ಅಣ್ಣ, ಫ್ಯಾಕ್ಟ್ರಿ ಕಬ್ಬು ಹೊಡಿತೀವಿ, ಆಲೆ ಮನೆಗೆ ಹೊಡಿತೀವಿ, ಎನಿ ಒಂದು ಆಲ್ ರೌಂಡ್ ಅಣ್ಣ. ಏನು ಒಂದೇ ಕೆಲಸ ಅಂತ ಏನಿಲ್ಲ.
ಓಕೆ, ಇವಾಗ ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ವಾ, ನಿಮಗೆ ಕಂಪೇರ್ ಮಾಡಿದ್ರೆ ನಾಟಿ ಎತ್ತಿಗಿನ್ನ ಇವು ಸ್ಪೀಡು ಅಂತ ಹೇಳ್ತಾ ಇದ್ದೀರಾ.
ಹಾಂ,
ಕೆಲವು ಕಡೆ ಕೇಳ್ತಾರೆ ಅಣ್ಣ, ಇವಕ್ಕಿನ್ನ ಇವು ವ್ಯವಸಾಯ ಮಾಡ್ತಾ ಮಾಡಲ್ಲ ಅಂತಲ್ಲ.
ಇನ್ನೊಂದ್ ಜೊತೆ ಕಮ್ಮಿ ಇರ್ಬೋದು ಅಣ್ಣ.
ಹಾಂ,
ಈಗ ನಾವು ಕಟ್ಟಿರೋ ಎರಡು ಜೊತೆ ಇಲ್ಲಿ ಜಾತ್ರೆಲಿರೋ ಯಾವಾರು ಕಟ್ಕೊಬಂದು ಲೋಡ್ ಗಾಡಿ ಬಿಟ್ರು ಅವಕ್ಕಿಂತ ಟಾಪೇ ಅಣ್ಣ, ಟಾಪೇನೆ ಅಣ್ಣ.
ಟಾಪೇನೆ ಒಳ್ಳೆ ಕೆಲಸಗಳು ಮಾಡ್ತವೆ, ವ್ಯವಸಾಯದಲ್ಲಿ ಚೆನ್ನಾಗಿದೆ.
ಒಳ್ಳೆ ಕೆಲಸ ಮಾಡ್ತವೆ, ಒಳ್ಳೆ ಸ್ಪೀಡ್ ಅವೆ.
ಹಾಂ,
ಆಮೇಲೆ ನಾವು ಹೇಳ್ದಂಗೆ ಕೇಳ್ತವೆ, ಸೋಕಿಗೆ ಇವೆಲ್ಲ ಮಾಡ್ಕೊಂಡಿವಿ ಅಣ್ಣ.
ಅದಕ್ಕೋಸ್ಕರ ಮಾಡಿದಿರ ಅಣ್ಣ. ಇವಾಗ ಇಷ್ಟೆಲ್ಲ ಮಾಡಿದಿರಲ್ವಾ, ಇವಾಗ ನಾನು ಕೇಳ್ತಾ ಇರೋದು ಏನಂತಂದರೆ, ಇವಾಗ ತುಂಬ ಲೋಡ್ಗಳು ಹೊಡಿತೀರಾ, ಎಲ್ಲ ಕೆಲಸ ಮಾಡ್ತೀರಾ, ಎಲ್ಲ ಮಾಡಿದ್ರೆ ಎಲ್ಲನೂ ಮಾಡಿದ್ದಾವೆ.
ಅದಕ್ಕೋಸ್ಕರ ಮಾಡಿವಿ ಅಣ್ಣ.
ಈ ಹಿಡ್ಕೊಳ್ಳೋ ವಿಚಾರಕ್ಕೆ ಹೋದಾಗ ಮಕ್ಕಳು ಮರಿ ಹಿಡ್ಕೊಂಡ್ರೆ ಆಯೋದು ಆ ಥರ ಎಲ್ಲ ಮಾಡಲ್ವಾ?
ಆ ಥರ ಏನಿಲ್ಲ ಅಣ್ಣ. ಯಾವುದೋ ಒಂದೊಂದು ರೇರು ಈ ಜಾತಿಲಿ ತಿವಿಯೋದು, ತಿವಿಯೋ ಕಮ್ಮಿ ಅಣ್ಣ ಈ ಜಾತಿಲಿ
ಓಕೆ ಓಕೆ, ಅಂದರೆ ಎಲ್ಲ ಹೊಂದ್ಕೊಂತವೆ ಚೆನ್ನಾಗಿ,
ಅಣ್ಣ.
ಎಲ್ಲ ಚೆನ್ನಾಗಿ ಹೊಂದ್ಕೊಂತವೆ.
ಹಾಂ, ಏನಿಲ್ಲ ಅಣ್ಣ, ಏನು ಹಾಕ್ರು ತಿಂತವೆ. ನೆಲಲ್ಲಿ ಹಾಕ್ಬಿಟ್ಟು ಹಸ್ರು ಹಾಕ್ರು ತಿಂತವೆ. ತಿಂಡಿ ಕೊಟ್ಟರು ಇರ್ತವೆ, ಕೊಡ್ದವರು ಇರ್ತವೆ. ನಮ್ಮ ನಾಟಿ ಹಂಗೇನು ಬಡ್ಕರೋದು ಗಲಾಟೆ ಮಾಡೋದಿಲ್ಲ ಅಣ್ಣ.
ಅಂದರೆ ಬೇರೆ ಯಾವುದೇ ಮಕ್ಕಳನ್ನ ಅವ್ರನ್ನ ಇವ್ರನ್ನ ಆಯಂಥದ್ದು ಯಾವುದೂ ಇಲ್ಲ ಅಣ್ಣ.
ಅವೇನಿಲ್ಲ ಅಣ್ಣ, ಅವು ಗೊತ್ತೇ ಇಲ್ಲ.
ನೀವು
ಒಂದೊಂದು ಯಾವ ಒಂದೊಂದು ಕೆಟ್ಟ ಬುದ್ಧಿ ಕಲ್ತಿರೋವು ಕರಿನಿಂದ ಮಾತ್ರ ತಿವಿಯೋದು. ಇವು ನಾವು ಇದಕ್ಕೆ ಇಷ್ಟು ಜೊತೆ ತಕೊಂಡವೆ, ಯಾವ ತಿವಿಯೋ ಪವಿಯೋ ಕಲ್ತಿಲ್ಲ ಅಣ್ಣ.
ಅಣ್ಣ ನೀವು ಅಂದಾಜು ಎಷ್ಟು ಓವರ್ ಟನ್ನೇಜ್ ಅಂತ ಇವಕ್ಕೆ ಲೋಡ್ ಹಾಕಿರ್ಬೋದು?
ಇವಕ್ಕೆ ಅಣ್ಣ ಇವು ಕಾಲೇ ಈಗ ಒರಳಿಂದ ತಂದಿದೋ, ಅವರು ನಮ್ಮ ಕಣ್ ಮುಂದ್ಗಡೆ ನಾವೇ ತುಂಬಿದೋ. ಐದು ಐದುವರೆ ಟನ್ನು ಸತತ ಮಂಡ್ಯ ಫ್ಯಾಕ್ಟ್ರಿಗೆ ಹೋಗ್ತವೆ. ಇಲ್ಲಿ ಬಂದ್ಮೇಲೂ ಗದ್ದೆ ಒಳಗೆ ಮೂರು ಟನ್ನು ನಾಲ್ಕು ಟನ್ ಹಾಕಂದೆ ಈ ಸೇವೆ ಅಣ್ಣ ಬರ್ಕಲಿ.
ಓಕೆ,
ಯಾವ ಆದ್ರೂ ಎರಡು ಟನ್ ತೆಗಿತೇವೆ ಅಣ್ಣ ಈಚೆಗೆ, ಎರಡು ಟನ್ ತೆಗಿತೇವೆ, ಏನ್ ಮೋಸ ಇಲ್ಲ ಅಣ್ಣ.
ಎರಡು ಟನ್ ತೆಗಿತವೆ, ಯಾವುದೇ ಮೋಸ ಇಲ್ಲ. ಓಕೆ ಅಣ್ಣ, ಬನ್ನಿ ಹಾಗೆ ಆ ಜೊತೆನೂ ಕೂಡ ನಂಗೆ ಒಂದು ಇಂಟರ್ವ್ಯೂ ಅಣ್ಣ. ಇವು ಅಷ್ಟೇನೆ. ಇವಾಗ ಇವು ನೀವೆಲ್ಲ ಕೂಟ ನೋಡ್ಬೇಕಾದ್ರೆ ಇವಕ್ಕೇನಾರ ಸುಳಿಗಳು ನೋಡ್ತೀರಾ ಅಥವಾ ಏನು ನೋಡ್ತೀರಾ, ಯಾವ ಥರ?
ಅಣ್ಣ ಇವಕ್ಕೆ ಸುಳಿ ಏನ್ ನೋಡಿಕಿಲ್ಲ, ಕಾಲ್ಪಾಯ ಹೆಗ್ಲುಪಾಯ ಕಣ್ಣೊಂದು ಚೆನ್ನಾಗಿದ್ರೆ ಸಾಕು ನಮ್ಗೆ.
ಓಕೆ, ಸಾಕು.
ಕೆಲಸ ಚೆನ್ನಾಗಿ ಮಾಡಿದ್ರೆ ಸುಳಿ ಇದ್ರು ಏನೂ ಇಲ್ಲ ಅಣ್ಣ ಇವಕ್ಕೆ.
ಯಾವ ಮುಕ್ಕನ್ ಸುಳಿ ಆಗಲಿ, ಪಾತಾಳ ಸುಳಿ ಆಗಲಿ, ಪಡಕ್ ಸುಳಿ ಆಗಲಿ,
ಯಾವ ಮುಕ್ಕಣ್ ಸುಳಿ, ಬೇಡಿ ಸುಳಿ, ಕೀಲ್ ಸುಳಿ, ಪರಕ್ ಸುಳಿನೇ ಇರ್ಲಿ ಅಣ್ಣ, ಏನ್ ನಾವೇನ್ ಮುಲಾಜಿಲ್ಲ ನಮ್ಗೆ.
ಯಾವ ಸುಳಿ ಇದ್ರೂ ಇವಕ್ಕೇನು ತೊಂದರೆ ಇಲ್ಲ.
ಹೆಗ್ಲು ಪಾಯ ಕಣ್ಣು ಕಾಲು ಕೈ ಚೆನ್ನಾಗಿರ್ಬೇಕು ನಮ್ಗೆ. ಕಾಲ್ ತಿರಿಕಂದ್ರೆ ಲೋಡ್ ಕಟ್ಟಿಕ್ ಹಾಕಿಲ್ಲ, ಮಳೆ ಲಾಳ ಕಟ್ಸಿಕ್ ಹಾಕಿಲ್ಲ.
ಓಕೆ ಓಕೆ. ಈಗ ಎರಡು ಕೂಡ ಒಂದೊಂದು ಬಣ್ಣ ಇದೆ, ಆ ಥರ ಇದ್ದಾಗ ನಿಮ್ಗೇನು ಪ್ರಾಬ್ಲಮ್ ಆಗಲ್ವಾ?
ಎರಡ್ ಬಣ್ಣ ಇದ್ರು ಏನಿಲ್ಲ ಅಣ್ಣ, ಒಂದ್ಕಿಂತ ಒಂದ್ ಟಾಪಾಗಿ ಹೋಯ್ತವಲ್ಲ ಬಣ್ಣ ಕಟ್ಕೊಂಡೇನೋ ಬಣ್ಣ ಎಳ್ದದ ಗಾಡಿಯ ಎತ್ತೆ ತಾನೇ ಎಳಿಯೋದು.
ಹಂಗೆ ನೀವು ಎಷ್ಟು ವರ್ಷದಿಂದ ಇದೇ ದನಗಳು ಕಟ್ತಾ ಇದ್ದೀರಾ?
ಈಗ ಆಲೆ ಅಣ್ಣ, ಈಗ ನಾವು ಒಂದ್ ನಾಲ್ಕೈದು ವರ್ಷದಿಂದ ಕಟ್ತಾ ಇರೋದಣ್ಣ. ಫಸ್ಟು ನಾಟಿನೇ ಕಟ್ತಿದ್ದು, ನಾಟಿ ಅಡ್ಜಸ್ಟ್ ಆಗಿಲ್ಲ ಅಣ್ಣ ನಮ್ಗೆ.
ಹಾ,
ಹೊಡ್ತಾ ಹೊಡೆದ್ರೆ ಇವತ್ರಂಗೆ ಕೆಟ್ಟೋಗವು, ಮೈ ಬಿಟ್ಬಿಡವು. ಇವೇನು ಹಂಗೇನಿಲ್ಲ, ನಾವೇನ್ ಕೆಲಸ ಮಾಡಿದ್ರು ನಾವ್ ಹೆಂಗ್ ಮಡಿಕತ್ತೀವಿ ಹಂಗೆಲ್ಲ ಇರ್ತವೆ.
ಆ ಥರ
ಅವು ಕೆಲಸ ಮಾಡ್ಬಿಟ್ಟು ಬಂದ್ರೆ ಸಾಕಾದ್ರೆ ಮನ್ಗಿದ್ರೆ ಮೇವೆ ತಿಕ್ಕಿಲ್ಲ, ತಿಂಡಿ ತಿನ್ಬಿಟ್ರೆ. ಇವೇನ್ ಹಂಗಿಲ್ಲ, ಯಾವ ಕೆಲಸ ಹೊಡಿ ಏನ್ ಹೊಡಿ ತಿಂಡಿ ಕೊಡು ಕೊಡದೆ ಹೋಗು, ಹೊಡ್ತುಂಬ ಮೇವು ಗೊಂತೇಲಿ ಇದ್ದಂಗೆ ಇರ್ಬೇಕಣ್ಣ ಇವಕ್ಕೆ.
ಆ ಥರ ಅಣ್ಣ.
ಆ ಥರ
ಇವಾಗ ಇವು ಯಾರು ಬಂದು ಕೇಳಿದ್ರೆ ಕೊಡ್ತೀರಾ?
ಈಗ ಕೊಡ್ತಾರಣ್ಣ. ಈಗ ಅಣ್ಣ ಇನ್ನೂ ಒಂದ್ ವರ್ಷ ಕೊಡಿಕ್ಲಣ್ಣ ಅಂತ ಇವ ಅಣ್ಣ.
ಓಕೆ. ಈಗ ಯಾರಾದರೂ ನಮ್ಮ ವೀಕ್ಷಕರು ನೋಡ್ತಾ ಇರ್ತಾರೆ, ಈ ಎತ್ತುಗಳು ಬೇಕೇ ಬೇಕು ಅನ್ಸುತ್ತೆ, ಅವಾಗ ಏನು ಮಾಡೋದು?
ಬೇಕೇ ಬೇಕು ಅಂದಾಗ ಅಣ್ಣ ನಮ್ಮ ಟಾರ್ಗೆಟ್ ಮೇಲೆ ಬಂದ್ರೆ ಕೊಡ್ತೀವಿ ಅಣ್ಣ. ಆಗ
ಓಕೆ, ಹಾಗಾದ್ರೆ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅರವತ್ತ್ಮೂರು ಅರವತ್ತ್ಮೂರು ಸೊನ್ನೆ ಸೊನ್ನೆ ನಾ ನಾಲ್ಕು ಆರು ಐದು ಒಂಬತ್ತು.
ಅರವತ್ತ್ಮೂರು ಅರವತ್ತ್ಮೂರು ಸೊನ್ನೆ ಸೊನ್ನೆ ನಾಲ್ಕು ಆರು ಐದು ಒಂಬತ್ತು. ನೋಡಿ ಸ್ನೇಹಿತರೆ, ಯಾರಿಗಾದ್ರೂ ಬೇಕು ಅಂತ ಅನ್ಸಿದ್ರೆ ಈ ಎತ್ತುಗಳನ್ನ ಏನಾದರೂ ಅವರು ಕೊಡ್ತಾರೆ. ಅಂದರೆ ಅವರು ಏನೋ ಒಂದು ಬೆಲೆ ಅಂತ ಇಟ್ಕೊಂಡಿದ್ದಾರೆ, ಆ ಬೆಲೆಗಿನ್ನ ಜಾಸ್ತಿ ಬಂದ್ರಣ ನಾನು ಕೊಟ್ಟೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಯ್
ಅಂದರೆ ಏನು ಅಂಬಾರಿಯವರು ಆನೇನೆ ಅಂತ ಹೇಳ್ಬೋದು, ಆ ಲೆಕ್ಕಾಚಾರಕ್ಕೆ ಅವೆ. ಯಾವುದೇನು ಮೋಸ ಏನಿಲ್ಲ.
ಅಯ್ ಸುಮ್ಮನೆ
ನೋಡ್ತಾ ಇರ್ಬೋದು, ಎರಡಕ್ಕೂ ಅಷ್ಟೇನೆ, ಒಂದೇ ಅಂಡು ಕುಂಡಿ, ಒಂದೇ ಸೈಜು. ನೋಡಿದ್ರೆ ಒಂದು ತುಂಬ ಖುಷಿ ಆಗತ್ತೆ. ಯಾಕೆಂದರೆ ಎಲ್ಲ ಕಡೆನೂ ಎಲ್ಲದನ್ನು ನಾವು ವಿಡಿಯೋ ಮಾಡ್ತಾ ಇರ್ತೀವಿ. ಎಲ್ ಏನಕ್ಕೆ ಈ ನಿಮ್ಮನ್ನ ಭೇಟಿ ಮಾಡಿದ್ದು ಬೇಬಿ ಜಾತ್ರೆ ಒಳಗಡೆ ತುಂಬ ಖುಷಿ ಆಯಿತು. ಹಾಗೆ ಇವನ್ನು ಕೂಡ ಕಮಿಟಿಗೆ ಏನಾರ ಬಿಡೋಕ್ಕೆ ಸಾಧ್ಯತೆ ಇದೆಯಾ?
ಕಮಿಟಿಗೆ ಅಂದ್ರೆ ಅಣ್ಣ ನಮ್ಗೆ ಇವಕ್ಕೆ ಇಲಾತಿಗೆ ಏನ್ ಪ್ರೈಜ್ ಇಲ್ವಲ್ಲ, ಎಲ್ಲಿ ಕರ್ದಾರಣ್ಣ ನಮ್ನ? ಹೈ
ಪ್ರೈಸ್ ಇಲ್ಲ ಅಂತ.
ಪ್ರೈಜ್ ಇಲ್ಲ, ನಮ್ಗೇನ್ ಕೊಡ್ತಾ ಇಲ್ವಲ್ಲ.
ಓಕೆ, ಮುಂದಿನ ದಿನಗಳಲ್ಲಿ ಏನಾದ್ರು ಕೊಡ್ಬೋದಾ?
ಕೊಟ್ರು ಕೊಡ್ಬೋದು ಅಣ್ಣ, ಬೇರೆ ಎಮ್ ಎಲ್ ಎಗಳು ಏನಾರು ಮಾಡ್ಬೋದು, ಇಲ್ಲ ಕುಂತಿ ಏನಾರು ಈಗ ಇಲಾತಿನೂ ಜಾಸ್ತಿ ಆಯ್ತಾವೆ ಅಂತ ಕೊಟ್ರು ಕೊಡ್ಬೋದು. ಇಲ್ಲ ಅಂದ್ರೆ ಹಳ್ಳಿ ಕಾರ್ಗೆ ಕೊಡ್ಬೇಕು ಅಂದ್ರೆ ಅವಕ್ಕೆ ಕೊಡ್ಲಿ ಅಣ್ಣ, ನಾವೇನು ಮಡಿಕೈಕ ಏನ್.
ಏನು ತೊಂದರೆ ಏನಿಲ್ಲ ನಿಮ್ಗೇನು.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವ್ರು ಯಾರು ಏನು ಎತ್ತ ಅಂತ ಕೆಲವು ಜನಗಳಿಗೆ ಗೊತ್ತಾಗುತ್ತೆ. ಯಾಕೆಂದರೆ ಈ ಜಾಗ ತೋರಿಸಿದಾಗೆ ಎಷ್ಟೋ ಜನ ಗೊತ್ತಾಗ್ಬಿಡುತ್ತೆ, ಇದು ಯಾರ್ದು ಜಾಗ, ಯಾರು ಕಟ್ತಾರೆ, ಎಲ್ಲಿಂದ ಬಂದಿರೋದು ಎಲ್ಲ. ಪ್ರತಿಯೊಬ್ಬರು ಅಷ್ಟೇನೆ ಈ ಜಾಗ ನೋಡ್ತಿದ್ದಂಗೆ ಫಸ್ಟ್ ಕೇಳೋದು ಒಂದೇ ಹೆಸರು, ಆ ಹೆಸರು ಯಾರು ಏನು ಎತ್ತ. ಹಾಗೆ ಬನ್ನಿ ಮಾತಾಡ್ಸೋಣ, ಅವರು ಏನು ಹೇಳ್ತಾರೆ, ಅವರು ಏನು ಖುಷಿ ಪಡ್ತಾರೆ, ಅದೆಲ್ಲ ವಿಚಾರ ಕೇಳೋಣ. ಅಣ್ಣ, ಮೊದಲನೇದಾಗಿ ನಮಸ್ಕಾರ.
ನಮಸ್ಕಾರ ಅಣ್ಣ.
ಈ ಈ ಜಾಗ ಯಾರ್ದು, ಯಾರಿಗೆ ಸಂಬಂಧಪಟ್ಟದ್ದು, ಯಾರು ಎತ್ತುಗಳು ಕಟ್ತಾರೆ, ಏನು ಎಲ್ಲ ಹೇಳ್ಕೊಡಿ.
ನಮ್ಮ ಪಾಂಡವಪುರ ತಾಲೂಕಂತ ಪ್ರಸಿದ್ಧವಾದಂಥ ದೇವರಾಜಣ್ಣವ್ರದ್ದು, ಶೆಟ್ಟಳ್ಳಿ ದೇವರಾಜಣ್ಣವರು.
ಓಕೆ
ಅವರ ಹೆಸರು ನಮ್ಮ ದಿನೇಶ್ ಅಣ್ಣವರು ಪ್ರೀತಿಯಾದ ಶಿಷ್ಯರ ಏನಾರು ಅನ್ಕೋಬೋದು. ಅವರು ಹೆಸರು ಉಳಿಸ್ಕೊ ಹೋಯ್ತಾ ಇದ್ದಾರೆ. ಅವ್ರ ಹೆಸರಲ್ಲಿ ಇವರು ದನ ಇನ್ನೂ ಕಡ್ಕೊ ಹೋಯ್ತಾ ಇದ್ದಾರೆ.
ಓಕೆ
ಅವರು ಇಲ್ಲ, ಆ ನೆನಪಲ್ಲಿ ದನ ಉಳಿಸ್ಕೊಂಡು ದನ ಜಾತ್ರೆ ಏನು ಮಾಡಬೇಕು ಅಂತ ಉಳಿಸ್ಕೊಂಡು ಹೋಯ್ತಾ ಇದ್ದಾರೆ.
ಒಟ್ಟಿನಲ್ಲಿ ಅವರು ಒಂದು ಲೈನ್ ಏಕ ಕಟ್ತಿದ್ರು ದವಣಿ, ಈ ಸತಿ ಎರಡು ದವಣಿ ಆಗಿದೆ, ಹಿಂದೆಗಡೆ ಕೂಡ ಒಂದು ದವಣಿ ಹಾಕಿದ್ದಾರೆ.
ಹ್ಞೂ ಅಣ್ಣ, ಸತ್ಯ ಅಣ್ಣ.
ಅಂದರೆ ದಿನೇಶ್ ಅಣ್ಣವ್ರೆ, ನೀವು ಯಾಕೆ ಇದನ್ನ ಬಿಡಬೇಕು ಅಂತ ಅನ್ನಿಸ್ಲಿಲ್ಲ?
ನಮ್ಮ ಅಣ್ಣಾರ ನೆನಪುಗೋಸ್ಕರ ಇದು ಬಿಡೋಕ್ಕೆ ಇಷ್ಟ ಇಲ್ಲ.
ಓಕೆ
ಯಾಕೆಂದ್ರೆ ನಾವು ಅವರಿಂದ ಕಲ್ತಿರೋದು ವಿದ್ಯೆ, ಗುರುಗಳವರು ನಮ್ಮಣ್ಣವರು, ಅದೇ ಮುಂದುವರ್ಸ್ಕೊಂಡು
ಓಕೆ ಓಕೆ
ಹತ್ತಿದ್ದೇಣಿನ ಯಾವತ್ತು
ಹೋಗ್ತೀವಿ,
ಅದೇ ಅನ್ನೋ ಥರ ಆ ಥರ
ಒದಿಬೇಡ್ದು ಏನಣ್ಣ?
ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ. ಅಣ್ಣ, ಪ್ರತಿ ವರ್ಷ ಅಣ್ಣವರು ಎಷ್ಟು ಜೊತೆ ಕಟ್ತಿದ್ರು?
ಅವರು ಹತ್ತರಿಂದ ಹನ್ನೆರಡು ಜೊತೆ ಮಾಡ್ತಿದ್ರು, ನಾವು ಅದೇ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ, ಓಕೆ. ಈ ವರ್ಷ ಇನ್ನೂ ಸ್ವಲ್ಪ ಜಾಸ್ತಿ ಇದೆ.
ಜಾಸ್ತಿ ಇದೆ, ಆಲೇ ಮೂರು ಜೊತೆ ಕೊಟ್ಟಿದ್ದೀವಿ, ಖಾಲಿ ಆಗ್ಯಾವ.
ಎಷ್ಟು ಜೊತೆ ಇದೆ ಟೋಟಲ್? ಮೂರು ಜೊತೆ.
ನಾವೇನು ಸೆಲೆಕ್ಷನ್ಗೆ ಏನಿಲ್ಲ, ಸೆಲೆಕ್ಷನ್ ಮಾಡಲಿ ಮಾಡ್ದಲ್ಲೂ ಕೊಡ್ತಾ ಇರ್ತಾರೆ.
ಮೂರು ಜೊತೆ ಕಾಲೆ ಕೊಡ್ತಾ ಇರ್ತೀರಾ. ಓಕೆ ಅಣ್ಣ, ಈ ಸತಿ ಎಷ್ಟು ಜೊತೆ ನಿಮ್ಮ ಉದಾಹರಣೆಗಳಿದೆ ಟೋಟಲ್?
ನಮ್ಮವು ಈಗ ಎಂಟಿದ್ದಾವೆ, ಆಲ್ರೆಡಿ ಮೂರು ಜೊತೆ ಕೊಟ್ಟಿದ್ದೀವಿ.
ಹಾಂ, ಇನ್ನು ಮೂರು ಜೊತೆ
ಸಣ್ಣವು ಇನ್ನೂ ನಾಲ್ಕು ಇದ್ದಾವೆ.
ಇನ್ನಾವೆ.
ಹಾಂ,
ಓಕೆ ಅಣ್ಣ, ಈಗ ಇಷ್ಟೆಲ್ಲ ನೀವು ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀರಾ?
ಹೇಗೆ ಅಂದರೆ ನಮ್ಮ ಜೊತೆ ಇಬ್ಬರು ನಮ್ಮ ಹುಡುಗ್ರು ಅವ್ರೆ, ಅವರು ಒಂದೊಂದು ಜೊತೆ ಮ ಹಾಕ ಬಂದವ್ರೆ, ಎಲ್ಲ ಜೊತೆಲೇ ಮಾಡ್ತಾಯಿದ್ದೀವಿ.
ಓಕೆ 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 ಅಣ್ಣವರಿದ್ದಾಗ ಹೇಗೆ ಜೊತೆಲಿ ನಡೀತಿತ್ತೋ ಅದೇ ರೀತಿ ನಾವು ಕೂಡ ಆ ಕಡೆ ಲಾಸ್ಟಲ್ಲಿ ಕೆಂಪು ಪ್ಯಾಂಟಲ್ಲಿ ಕಾಣಿಸ್ತಿರೋ ತಾವು, ನಾನು ಕೂಡ ಎರಡು ವರ್ಷ ನಾನು ಅಲ್ಲೇ ಕಟ್ಸಿದ್ದು ನಮ್ಮ ಓರಿಗಳನ್ನ.
ಇದು ಹಂಗೆ ನಡೀತದೆ. ಹಾಂ, ಬೀಚಲ್ಲಿ ಬೀಚಲ್ಲಿ
ನನಗೂ ಕೂಡ ಅದೊಂದು ಖುಷಿ ಇದೆ. ಇವತ್ತು ಇವತ್ತು ನಮ್ಮ ದೇವರಾಜಣ್ಣ ಇಲ್ಲ ಅಂದರೆ ನಾನು ಮಧ್ಯಾಹ್ನ ಬಂದಾಗ ಇದನ್ನು ವೀಡಿಯೋ ಮಾಡ್ಕೊಂಡು ಹೋದಾಗ ನಾನು ಅದೇನೇ ಅಂದೆ, ನಮ್ಮ ದೇವರಾಜಣ್ಣ ಎಲ್ಲೋ ಒಂದು ಕಡೆ ಕೂತ್ಕೊಂಡು ನೋಡ್ತಿರ್ತಾರೆ, ಬಟ್ ಇಷ್ಟೊತ್ತಲ್ಲಿ ನೆನ್ಸ್ಕೋಬಾರ್ದು, ಮಧ್ಯಾಹ್ನ ರಾತ್ರಿ ಹೊತ್ತು ನೆನ್ಸ್ಕೋಬೇಕು ಅಂತಂದೆ. ಅದು ಒಂದು ಇದಾಗುತ್ತೆ. ಅಣ್ಣ, ಇವಾಗ ನೀವು ಈ ಸತಿ ಕಮಿಟಿಯಲ್ಲಿ ಅಣ್ಣವ್ರ ಹೆಸರಲ್ಲಿ ಏನಾರ ಬಿಡ್ತಕ್ಕಂಥ ಸಾಧ್ಯತೆ ಇದೆಯಾ?
ಬಿಟ್ಟಿದ್ದೀವಿ ಇವಾಗ
ಬುಟ್ಟಿದ್ದಾನೆ
ನೀವು ಅಣ್ಣವ್ರ ಹೆಸರಲ್ಲೇ ಬಿಟ್ಟಿದ್ದೀರಾ ಅಣ್ಣ? ಅಲ್ಲೂ ಕಡೆಯಲ್ಲೂ
ಕಡೆ
ಕಡೆ ದೊಡ್ಡ ಎತ್ತು.
ಕಡೆಯಲ್ಲೆತ್ನ ನೀವು ಅಣ್ಣವ್ರ ಹೆಸರಲ್ಲೇ ಬಿಟ್ಟಿದ್ದೀರಾ. ಅಂದರೆ ಈಗ ಅವರ ಹೆಸರು ಅವರ ನೆನಪಲ್ಲೇ ಇರಲಿ ಅನ್ನೋದು ನಿಮ್ಮ ಒಂದು ಆಸೆ ಆಗಿದೆ.
ಅವ್ರ ಹೆಸರು ಬಿಟ್ಟಿದ್ದೀವಿ. ಹಾಂ ಸರ್,
ಅದಲ್ದಿರ ನೀವು ಎಷ್ಟು ಜೊತೆ ಬೇರೆ ಎತ್ಗಳು ಬಿಟ್ಟಿದ್ದೀರಾ?
ಬೇರೆ ಆರು ಜೊತೆ ಬಿಟ್ಟಿದ್ದೀವಿ
ಟೋಟಲ್ ಆರು ಜೊತೆ ಇದ್ದಾವೆ ಬಿಟ್ಟರು ಕಮಿಟಿಗೆ ಅಂತ. ಅದರಲ್ಲಿ ಅಣ್ಣವ್ರ ಹೆಸರಲ್ಲಿ ಒಂದು ಜೊತೆ ದೊಡ್ಡವು ನೋವು, ಅವ್ರಿಗೆ ಯಾವ ಕಡೆ ಮಳೆ ಎತ್ತು ಪ್ರೀತಿ ಎತ್ತು ಜಾಸ್ತಿ ಇದೋ ಅದೇ ಎತ್ತನ್ನೇ ನೀವು ಬಿಟ್ಟಿದ್ದೀರಾ.
ಬಿಟ್ಟಿದ್ದೀವಿ.
ಓಕೆ ಅಣ್ಣ, ಯಾರಾದರೂ ಹಾಗೊಂದು ವೇಳೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು, ನಿಮ್ಮ ಹತ್ರ ಎತ್ತುಗಳು ತೊಗೋಬೇಕು ಅಂದರೆ ನಿಮ್ಮ ಮೊಬೈಲ್ ನಂಬರ್ ಏನಾರು ಕೊಡ್ತೀರಾ?
Seven double nine six eight double seven one seven eight eight.
Seven double nine six eight double seven one seven eight. ನೋಡಿ, ಇವರು ದಿನೇಣ ಅಂತ. ನಾವು ಏನು ನಮ್ಮ ದೇವರಾಜಣ್ಣವ್ರು ಹೇಳ್ತೀವೋ ಅವರ ಪಟ್ಟ ಶಿಷ್ಯ ಹೇಳಬೇಕು ಅಂದರೆ. ಇನ್ನೊಬ್ರು ಇದ್ರು ಮುಕುಂದಣ್ಣ ಅಂತ, ಅವರು ಬಂದಿಲ್ಲ ಏನೋ ಕಾರಣಾಂತರಗಳಿಂದ. ಓಕೆ, ಪರವಾಗಿಲ್ಲ. ಅಣ್ಣ, ಇವಾಗ ನೀವು ನಮ್ಮ ಅಣ್ಣವ್ರನ್ನ ನೆನೆಸ್ಕೊಂಡು ಏನಾದರೂ ಹೇಳ್ಕೋಬೇಕು ಅನ್ನೋದಾದ್ರೆ ಏನು ಹೇಳ್ತೀರಾ, ಇಷ್ಟಪಡ್ತೀರಾ? ಯಾಕಣ್ಣ? ಪಾಪ ಅವ್ರ ಕೈಲಿ ಹೇಳ್ಕೊಳಕ್ ಆಗ್ತಿಲ್ಲ.
ಈ ಹೇಳ್ಕೊಳ್ಳೋ ಪರಿಸ್ಥಿತಿಲಿ ಅವ್ರು ಈ ಸಂದರ್ಭದಲ್ಲಿ ಇರ್ಬೇಕಾಯ್ತು.
ಯಾಕೆಂದರೆ ನನಗೆ ಅನ್ನಿಸ್ತಾ ಇದೆ, ನನಗೆ ಬಾಯಿ ತೊದಲು ಬರ್ತಾ ಇದೆ. ನಾವು ಬಂದ ತಕ್ಷಣ ಅವ್ರು ಏನು ಕೇಳ್ತಿದ್ರು ಅಂದರೆ, ಲೇ ಎಷ್ಟೊತ್ತೆ ಹಾಕೊಂಬಂದಿದ್ಯೋ, ಜಾಗ ಮಾಡಿದ್ದೀನಿ ಕಣ, ಗುಂಟ ಹೊಡೆದಿದ್ದೆ ಕಣ, ಕಟ್ರ ಎಲ್ಲ ಮಾಡಿದ್ದೀವೇನಪ್ಪ ದಿನೇ, ಎಲ್ಲ ರೆಡಿ ಏನಪ್ಪ ಅಷ್ಟೇ ಅವ್ರು ಕೇಳ್ತಿದ್ದು. ಒಂದು ಖುಷಿ ಇತ್ತು. ಇವತ್ತು ಅವ್ರು ಇಲ್ಲ, ಆದರೂ ಕೂಡ ಅವ್ರ ಹೆಸರಲ್ಲಿ ಒಂದು ಜೊತೆ ಎತ್ತು ಇವತ್ತು ಆಚೆ ಕಡೆ ಬರ್ತಾ ಇದೆ ಅಂತಂದರೆ ಒಂದು ತುಂಬ ಖುಷಿ. ನೋಡ್ತಾ ಇರ್ಬೋದು ಅವರ ಗೊಂತನ ಎತ್ತುಗಳು, ಎರಡಲ್ಲಿ ಎತ್ತಿಂದ ಹಿಡಿದು ಅಲ್ಲಾಗದೆ ಇರೋದ್ರಿಂದ ಹಿಡಿದು ನಾಲ್ಕಲ್ಲವರೆಗೂ ಆರಲ್ಲು ಕಡೆ ಎಲ್ಲ ಎತ್ತುಗಳು ಅಷ್ಟೇನೆ. ದಿನಣ್ಣ, ಇವು ಏನಲ್ಲಾಗವೆ ಇವು?
ಅಣ್ಣ ಎರಡಲ್ಲು, ಇವೆರಡಲ್ಲು
ಇವು ಎರಡಲ್ಲು, ಇವು ಎರಡಲ್ಲಲ್ಲಿವೆ. ಇವು ಇವಾಗ ಈ ಸತಿ ಕಮಿಟಿಗೆ ಬಿಡ್ತಾ ಇದ್ದೀರಿ ಇವು ನೀವು, ಇವು ಕೂಡ ಕಮಿಟಿಗೆ ಬಿಡ್ತಾ ಇದ್ದೀರಾ.
ಕಮಿಟಿ ಬಿಡ್ತಾರೆ.
ಹಾಗೆ ಅಣ್ಣ ಇವು ಇವು ಎರಡಲ್ಲಲ್ಲೇ ಇವೆ ಅಣ್ಣ.
ಇವು ಎರಡಲ್ಲೇ
ಇವು ಎಲ್ಲ ಈಗ ರೀಸೆಂಟ್ ಕೂಟನ ಹಳೆ ಕೂಟನ ಅಣ್ಣ?
ಅಣ್ಣ. ಇವು ಈಗ ರೀಸೆಂಟಾಗಿ ಮಾಡಿರೋದು.
ರೀಸೆಂಟಾಗಿ ಮಾಡಿರ್ತಕ್ಕಂಥವು ಅಣ್ಣ. ಅವು ಬಿಳಿ ಒಂದು ಜೊತೆ, ಇವು ಕೂಡ ಎರಡಲ್ಲಲ್ಲೇ, ಇವು ಕೂಡ ಕಮಿಟಿಗೆ ಮಾಡ್ತಾ ಇದ್ದೀರಾ.
ಇಲ್ಲಿ
ಓಕೆ ಮಗ, ಈಗ ಆ ಎತ್ತುಗಳು ಏನಲ್ಲವಪ್ಪ?
ಅಣ್ಣ ಎರಡಲ್ಲ ಅವು ಅವು ಎರಡಲ್ಲ, ಇವು ಎರಡಲ್ಲ.
ಎರಡಲ್ಲ, ಎರಡು ಎರಡು ಎರಡಲ್ಲೇ. ಎರಡು ಜೊತೆನೂ ಕೂಡ ಕಮಿಟಿಗೆ ಬಿಟ್ಟಿದ್ದೀರಾ?
ಹಾಂ, ಬಿಡ್ಬೇಕು.
ಹಾಂ, ಕಮಿಟಿಗೆ ಬಿಟ್ಟಿದ್ದೀರಾ?
ಅದಕ್ಕೆ ಹಾಕ ಬಂದಿರೋದು, ಕಮಿಟಿಗೆ ಹಾಕ ಬಂದಿರೋದು. ಹ್ಞೂ ಅಣ್ಣ.
ಕಮಿಟಿಗೋಸ್ಕರನೇ ನೆನೆ. ಓಕೆ, ಎಷ್ಟು ವರ್ಷದಿಂದ ನೀವು ದನ ಕಟ್ತಾ ಇರೋದು?
ಅಣ್ಣ, ನಾವು ಅವಾಗಿಂದ ಕಟ್ತಾವಿ ದನಗಳ, ನಮ್ಮ ತಾತರ ಕಾಲದಿಂದ.
ಓಕೆ, ಒಟ್ಟಿನಲ್ಲಿ ಈಗ ನಮ್ಮ ದೇವರಾಜಣ್ಣವ್ರನ್ನ ನೆನೆಸ್ಕೊಂಡು ನೀವು ಇಡೀ ಗೊಂತನ್ನ ತುಂಬಿಸಿದ್ದೀರಾ.
ಹಾಂ ಅಣ್ಣ,
ನಿಮಗೆ ಒಂದು ಖುಷಿ ಆಗ್ತಿದೆಯಾ?
ಖುಷಿ ಆಯ್ತದೆ ಅಣ್ಣ, ಖುಷಿ ಆಗ್ತದೆ.
ಖುಷಿ ಆಗ್ತಿದೆ. ಯಾರಾದರೂ ಬಂದು ಕೇಳಿದ್ರೆ ಕೊಡ್ತೀರಾ?
ಕೊಡ್ತೀವಣ್ಣ.
ಏನು ತೊಂದರೆ ಇಲ್ಲ. ಹಾಗೆ ಮೊಬೈಲ್ ನಂಬರು?
ಎಂಟು ನಾಲ್ಕು ಮೂರು ಒಂದು ಆರು ಎಂಟು ನಾಲ್ಕು ಒಂದು ಒಂದು ಆರು ಒಂದು ಆರು.
ಎಂಟು ನಾಲ್ಕು ಮೂರು ಒಂದು ಆರು ಎಂಟು ನಾಲ್ಕು ಒಂದು ಒಂದು ಆರು. ನೋಡಿ ಸ್ನೇಹಿತರೆ, ಇವೆರಡು ಜೊತೆನೂ ಕೂಡ ನಮ್ಮ ಹುಡುಗನವೇನೆ, ಎರಡೆರಡಲ್ಲವೆ, ಒಂದು ದೊಡ್ಡ ಮಟ್ಟಕ್ಕೆ ಬೆಳೆದವೆ. ಏನಾದರೂ ಬೇಕು ಅನ್ಸಿದ್ರೆ ಇವನಿಗೆ ಕಾಲ್ ಮಾಡಿದ್ರೆ ಅವನು ತಿಳಿಸ್ಕೊಡ್ತಾರೆ. ನಮ್ಮ ದಿನೇಶ್ ಅಣ್ಣಂಗೆ ಫೋನ್ ಮಾಡಿದ್ರು ಕೂಡ ತಿಳಿಸ್ತಾರೆ. Okay, thank you brother. Brother ಹಂಗೆ ಬನ್ನಿ. ಹಾಂ, ನೋಡ್ತಾ ಇರ್ಬೋದು. ಹಾಂ, ಹಂಗೆ ನಡ್ರಣ್ಣ, ಹಂಗೆ ಮುಂದಕ್ಕೆ. ಇವು ಅಣ್ಣರ ಹೆಸರಲ್ಲಿ ಬಿಟ್ಟಿರ್ತಕ್ಕಂಥ ದೊಡ್ಡ ಎತ್ತು. ಇವು ಯಾವ ಯಾವ ಲೆಕ್ಕಾಚಾರಕ್ಕೆ ಅಂತಂದರೆ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆದಿರ್ತಿರ್ತಕ್ಕಂಥ ಎತ್ತು. ಅಣ್ಣ ಇವು ಏನೆಲ್ಲ ಆಗವಣ್ಣ?
ದಿನಣ್ಣ ಯಾವ ಇವ
ಅಣ್ಣ ಇವು ಎರಡಲ್ಲೇ ಅಣ್ಣ?
ಎರಡಲ್ಲ ಅಣ್ಣ.
ಇವು ಎರಡಲ್ಲೇ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ನಮ್ಮ ದೇವರಾಜಣ್ಣವ್ರ ಗೊಂತಲ್ಲಿದ್ದವು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಎರಡೆರಡಲ್ಲಿ ಇರ್ತಕ್ಕಂಥ ಎತ್ತುಗಳೇನೆ. ಕಡೆ ಮಳೆ ಒಂದೇ ಜೊತೆ ಎತ್ತು. ಅಣ್ಣ ಇವು
ಇವು ನಾಲ್ಕಲ್ಲು.
ನಾಲ್ಕಲ್ಲು.
ಹಾಂ ನೋಡಿ, ಇವು ಸ್ನೇಹಿತರೆ ನಾಲ್ಕಲ್ಲಿ ಎತ್ತು. ಇವು ಕೂಡ ಉದ್ದಪ್ಪನ ಜಾಸ್ತಿ ಇರ್ತಕ್ಕಂಥ ಎತ್ತು. ಆ, ಯಾರಿಗಾದ್ರೂ ಬೇಕು ಅಂದರೆ ನಮ್ಮ ದಿನೇಣ್ಣವ್ರ ನಂಬರ್ ಏನಿದೆ ಆ ನಂಬರ್ಗೆ ನೀವು ಕರೆ ಮಾಡಿದ್ರೆ ಅವ್ರಿಗೆ ಸಿಗ್ತಾರೆ ಅಣ್ಣ. ಹಾಗೆ ಇವು ಅಲ್ಲೋ
ಕಡೆ ಅಣ್ಣ.
ಅಣ್ಣ, ಇವು ಕೂಡ ಒಂದು ಜೊತೆ ಕಡೆ ಮಳೆ ಎತ್ತುಗಳು. ಆ, ಯಾವ ಮಟ್ಟಕ್ಕೆ ಅಂತಂತಂದರೆ ಇಲ್ಲಿ ನಮ್ಮ ದೇವರಾಜಣ್ಣವ್ರಿಗೆ ಗೊಂತಕ್ಕೆ ಬಂದು ಅಂತಂದರೆ ಟಾಪ್ ಟು ಟಾಪ್ ಎತ್ತೆ. ಆ ಲೆಕ್ಕಾಚಾರವಾಗಿ ತಗೊಂಡಾಗ ಇವು ಒಂದು ದೊಡ್ಡ ಮಟ್ಟದಲ್ಲಿ ಟಾಪ್ ಎತ್ತುಗಳೇನೆ. ಅವರು ಏನಕ್ಕೆ ಅಂತ ಇದು ಮಾಡಲ್ಲ. ಅವರು ಗೊಂತಲ್ಲಿ ಯಾವ ಥರ ಅಂತಂದರೆ ತುಂಬ್ದಂಗೆ ಇರಬೇಕು ಅನ್ನೋದು ಅವರ ಒಂದು ಆಸೆ ಇತ್ತು. ಇವತ್ತು ಅಣ್ಣ ಇಲ್ಲ, ಆದರೂ ಕೂಡ ಕೊರಗನ್ನ ನಮ್ಮ ದಿನೇಶಣ್ಣ ನಮಗೆ ನೀಗಿಸಿದ್ದಾರೆ, ಯಾವುದೇ ತೊಂದರೆ ಇಲ್ದಂಗೆ. ಆ, ಇವು ಒಂದು ಜೊತೆ ಕೂಡ ಕಡ್ಸ್ಗಳಿವು. ಫಸ್ಟ್ ಟೈಮು ಅನಿಸುತ್ತೆ ಕಡ್ಸ್ಗಳು ಈ ಗೊಂತಲ್ಲಿರೋದು. ಯಾಕೆಂದರೆ ನಂದು ಒಂದು ಕರ ಬಿಟ್ಟರೆ ಕಡ್ಸು ಇಲ್ಲಿ ಗೊಂತಕ್ಕೆ ಬಂದು ಇದೇ ಜಾಗಕ್ಕೆ ಹೋಗಿರೋದು. ಈಗ ನೆಕ್ಸ್ಟ್ ಮೋಸ್ಟ್ಲಿ ಇವೇ ಅನಿಸುತ್ತೆ.
ಇವೆ ಇವೆ.
ನಂದೊಂದು ಕಡ್ಸ್ಕರ ಮನೆ ಕಡ್ಸ್ಕರ ಕೊಟ್ಟಿದ್ರು ಅಣ್ಣಾರು ಯಾರೋ ಸ್ನೇಹಿತರಿಗೆ, ಅದನ್ನು ಬಿಟ್ಟರೆ. ಓಕೆ ನೋಡಿ ಸ್ನೇಹಿತರೆ, ಯಾರಿಗಾರು ಬೇಕು ಅನ್ಸಿದ್ರೆ ನಮ್ಮ ದಿನೇಣ್ಣ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಸಿಗ್ತಾರೆ. ಏನೇ ಬೇಕು ಅಂದ್ರೂ ಕೂಡ ಅವರು ಸ್ಪಂದಿಸ್ತಾರೆ. Okay, thank you very much ದಿನೇಣ್ಣ, thank you.
Thank you.